ಅವ್ನು ಕೈಯಲ್ಲಿರೋ ಸೂಟ್ ಕೇಸ್ ನಡ್ಕೊಂಡೋಗುವ ಮಿಕ್ಕಿ ನಾನು ನೋಡ್ಕೊತೀನಿ ನಾವೆಲ್ಲ ಹೋಗಿ ಸೂಟ್ ಕೇಸ್ ಕಿತ್ಕೊಂಡ್ರೆ ಯಜಮಾನ್ ಕಿತ್ಕೊಳ್ಳ್ ದೊಡ್ಡೋನ್ ಆಗ್ಬೇಕು ಯಾರಾದ್ರು ಅಂತ ಕೇಳಿದಾಗ ನನ್ ಮಗಂದು ನಾನು ಸಿರ್ಪಾ ಕಡೆ ಆದ್ರೂ ಪರವಾಗಿಲ್ಲ ಅಂತ ನಿನ್ನ ಕರ್ಕೊಂಡೋಗಿ ರಿಬನ್ ಕಟ್ ಮಾಡಿಸ್ತವ್ರು ಯಾರು ನೀವೇ ಯಜಮಾನ್ ಲೇ ನಾಯಿ ಇಷ್ಟೆಲ್ಲ ಮಾಡಿರೋ ಯಜಮಾನ್ ಮದ್ವೆಗೆ ಹೆಲ್ಪ್ ಮಾಡ್ಬೇಕಾದವ್ರು ಯಾರು ನಾನು ಯಜಮಾನ್ ಮತ್ತೆ ಕಿತ್ಕೊಂಡು ಮಾಡಲ್ಲ ಹ್ಮ ಇವನೇನ್ ಇಷ್ಟು ಕೂಲ್ ಆಗವನೇ ಬಾಸ್ ನಮಸ್ಕಾರ ಬಾಸ್ ಏನ್ ಬಾಸ್ ಚಿಕ್ಕ ಮಕ್ಕಳ ಐಸ್ ಕ್ರೀಮ್ ತಿಂತಾ ಇದ್ರಾ ಬಾಸ್ ನಿಮ್ ದುಡ್ಡು ತುಂಬಿರೋ ಸೂಟ್ಗೆ ಒಡ್ಕೊಂಡು ಹೋಗ್ತಾನಿ ಬಾಸ್ ಇಡ್ಕೊಳ್ಳಿ ಹೋಡಿ ಬಾಸ್ ಅದು ಬಿಡೀ ಐಸ್ ಕ್ರೀಮ್ ಸಖತ್ತಾಗಿದೆ ಒಳ್ಳೆಯ ಟೇಸ್ಟು ಬಾಯಿಗೆ ಬಾಯಿದ ಸ್ವಾಮಿ ನಾನು ಬಾಯಿ ಗಿಡ ಇದಿರಲಿ ನಿಂದೆಲ್ಲ ಚಿತ್ಕೊಂಡು ನಿನ್ನ ಕೈ ಕೊಟ್ಬಿಟ್ಟು ಒಡಾಕ್ತಾವ್ನೆ ಅವ್ನ್ದು ಹಿಡ್ಕೊಳಂದ್ರೆ ನಂದು ಹಿಡ್ಕೊಳ್ತಾನೆ ಅದು ಒಡಲೆ ಹ್ಞೂ ಅದ್ರಲ್ಲಿ ದುಡ್ಡಿದೆ ಅಂತ ಯಾರು ಹೇಳಿದ್ದು ಮತ್ತು ಬಾಂಬು ಬಾಂಬ್ನ ಬ್ಯಾಂಕ್ ಅಲ್ಲಿ ಇಡಕ್ ಹೋದೆ ಬ್ಯಾಂಕ್ ಅಲ್ಲಿ ಜನನೇ ಇರ್ಲಿಲ್ಲ ಅದಕ್ಕೆ ವಾಪಸ್ ಬಂದೆ ಬಾಂಬ್ ನ ಇನ್ವೆಸ್ಟ್ ಮಾಡಿದ್ರೆ ಮಿನಿಮಮ್ ಐವತ್ತು ಜನ ಸಾಯ್ಬೇಕು ಆ ಹುಡುಗ ಬಾಂಬ್ ಸೂಟ್ ಕೇಸ್ ನ ಕಿತ್ಕೊಂಡ್ ಹೋದ್ನಲ್ಲ ಅವನು ಗ್ಯಾರಂಟಿ ಸ್ಲಮ್ ಹೋಗ್ತಾನೆ ಮಿನಿಮಮ್ ಕಮ್ಮಿ ಕಮ್ಮಿ ಅಂದ್ರು ಇನ್ನೂರ್ ಇನ್ನೂರ ಐವತ್ತು ಜನ ಅಯ್ಯೋ ನೀನ್ ಯಾರು ನೂರ್ದುಲ್ಲಾ ಅಯ್ಯೋ ನೀನ್ ನಿನ್ ಸಾವಿರದ ನನಗೇನು ನೂರ್ದುಲ್ಲಾ ಲಾಡೆನ್ ಲಾಡೆನ್ ಅವ್ರ ಸೋದ್ರು ಅವನ್ ಮಕ್ಳು ಎಂಬತ್ತೆರಡರಲ್ಲಿ ನಾನು ಎಪ್ಪತ್ತೆರಡುನು ಆಹಾ ನನ್ನ ಮಗನ್ದು ಹಗ್ಲು ರಾತ್ರಿ ನೂರುದಿಲ್ಲ ಲ್ಯಾಡನ್ ಬುರಿ ಅದೇ ಕೆಲಸ ಮಾಡವರಲ್ಲೋ ಅವ್ರೇನು ಅನ್ರಿ ವೇರ್ ಆಗ್ತಿದ್ರ ಇಲ್ವಾ ಅಲ್ಲಿನ್ ಮಟ್ಟ ಇಟ್ಟಿದ್ರ ಇಲ್ಲ ಟೆರ್ರರ್ ಮಿಷಿನು ಹೋಯ್ ಎಲ್ಲೂ ತಪ್ಸ್ಕೊಳಕಾಗಲ್ಲ ಫುಲ್ ಪೊಲೀಸ್ ಪವರ್ ಮಾಡಿದಾರೆ ಇಲ್ಲಿ ಏಯ್ ಲೈಯ್ ಲಯ್ ಬಿಡ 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 ನಾನಲ್ಲ ಬಾಸ್ ಟೆರ್ರ್ ಇವನು ಬಾಸ್ ನೋಡಕ್ಕೊಳ್ಳೆ ಸುಸೈಡ್ ಬಾಂಬರ್ ಕಾಣ್ತೀರಲ್ಲ ನೀವು ಲೇ నింలా బిసాఇ విసాయా పిసా పాండిలా పాకుం సార్ పిసార్ పాకురు పాకు బిసార్ రాడిలాం సార్! నాయులా అయోన ఆయులా బాజింత ఘికి ముటుటు ಕೋಲ್ಗೆ ಖಾರ ಪುಡಿ ಹಚ್ಬಿಟ್ಟು ಮಾಡಿದ್ರು ನಮ್ ಬೈಡಕ್ಕಿಲ್ಲ ಒಂದೇ ಸಾರ್ ನೋಯ್ ಏನ್ರಿ ಸಾರ್ ಬಿಟ್ಬಿಡಿ ಸಾರ್ ಬೆಳಸಾರ್ ಸಾಹೇಬ್ ನಮ್ ಬೈಗೆ ಕರೆಂಟ್ ಶಾಕ್ ಕೊಟ್ಟರು ಬಾಯ್ ಬಿಡಕ್ಕಿಲ್ಲ ನೋಡ್ತೀಯ

ಸ್ಟೋರ್ ರೂಮ್ ಅನ್ಕೊಂಡು ಫುಲ್ ತುಂಬಿಸ್ಬಿಟ್ರ ಪೊಲೀಸ್ನವರು ಮಾಮೂಲಿ ಅವನ್ ಯಾವನು ಸೈಕೋ ಅಂತೆ ಸೂಟ್ ಕೇಸಲ್ಲಿ ಮಕ್ಳ ಆಟಾಡೋ ಬಾಬು ಗಂಡಲ್ಲ ಇಟ್ಕೊಂಡು ಪೊಲೀಸ್ನವ್ರಿಗೆ ಫೋನ್ ಮಾಡಿ ಚಳ್ಳೆಂಟ್ ತಿನ್ಸವನೇ ಆ ಆಟದಲ್ಲಿ ನಾನ್ ಸಿಕ್ಕಾಕಂಬೆ ಬೆಳಗ್ಗೆ ಯಾರೋ ಶಾಸ್ತ್ರದವ್ನ ಹೇಳಿದ್ದ ನಿನಗೆ ಕೈ ತುಂಬಾ ಸಿಗುತ್ತೆ ಅಂತ ತುಂಬಾ ಸಿಗುತ್ತೆ ಅಂತ ಗೊತ್ತಿರ್ಲಿಲ್ವೇ ನೋಡ ನಿನ್ ಸವಾ ನಾನು ಹೆಂಗ ಆಗ್ಬಿಡ್ತೇವೆ ಬಾಕಿ ಅಪ್ಪ ಕುಂತ್ಕೊಂಡ ಮಾತಾಡೋಣ ಬಾರಿಗೆ ನಿನ್ನ ಗದಿಗೆ ಖಾರದ ಪುಡಿ ಯಾಕೆ ಏನ್ ವರ್ಕೌಟ್ ಆಗ್ತಾ ಇಲ್ಲ ಬಾತ್ರೂಮ್ ಕೈ ಹಾಕಿದ್ರೆ ಬೋಂಡ ಸಿಕ್ತದೆ ನಿನಗೆ ನಮ್ ಮೂರಲ್ಲಿ ಮೂರ್ ಜನ ವೇಸ್ಯರು ನನ್ನ ಮಾತಾ ಕೇಳ್ಕೊಂಡು ಒಳ್ಳೇರ್

ಕಾಳ್ ಮಕ್ಳಲ್ಲ ಹುಡುಗರಿಗೆ ಸರಿ ಇಷ್ಟ ಚೋರ್ ನನ್ನ ಮಕ್ಕಳಲ್ಲ ಹುಡ್ಗಿರು ಸವರಾಗ ಕನ್ಸ್ ಕಾಣ್ತಾರೆ ನಮ್ಮ ಹುಡ್ಗ ಹಂಗಿರ್ಬೇಕು ಈ ಹಿಂಗಿರ್ಬೇಕು ದರ್ಶನ್ ಸುದೀಪ ಪುನೀತ್ ರಾಜ್ಕುಮಾರ್ ಒಟ್ಟಿಗೆ ಮಿಕ್ಸಿಗ ತಂಗಿರ್ಬೇಕು ಅಂತ ಅದ ಹುಡ್ಗ ಬಂದ್ಬಿಟ್ಟು ನಾನ್ ನಿನ್ನ ಪ್ರೀತಿಸ್ತಿದೀನಿ ಅಂತ ಹೇಳಿದ್ರೆ ಅವನು ಒಳ್ಳೆ ನಾಗಿದ್ರೆ ಎಲ್ಲಾ ಮರ್ತು ಒಪ್ಕೊಂಬಿಡ್ತಾನೆ ನೀನು ನೀನು ಕೆಟ್ಟವ್ನು ಅದಕ್ಕೆ ನೀನು ಪ್ರೀತಿಯಿಂದ ಅಷ್ಟೋದ್ರು ಪ್ರೀತಿ ನೀನ್ ಹಿಂದೆ ಬರ್ತಾ ಇಲ್ಲ ನೀನು ಒಳ್ಳೆಯವನ್ ಆಗೋ ಪ್ರೀತಿ ನಿನ್ನಿಂದೆ ಹಿಂದೆ ಬಿದ್ದುಸ ಆಯ್ತದೆ ಲವ್ ಅಂತ ನಾನು ನನಗೆ ಒಳ್ಳೇವ್ ಸಿಗ್ತಾಳ ಸಿಗ್ತಾಳಪ್ಪ ಈ ಮುಖಂಡ ನೋಡಿ ಬರ್ತಾಳು ಕೊಡ್ತಾಳ ಕೊಡ್ತಾಳು ಫಸ್ಟ್ ನೀಟಿಗೆ ಬತ್ತಾಳಪ್ಪ ಬರ್ತಾಳ ಹಲೋ ನಂದಿನಿ ಬಗಾಡ್ ಅಂಬಾ ತಗೊಂಬರ್ ಬತ್ತ ನಾನೆಂದ್ರೆ ನಿನ್ ಬುಡಕ್ ಕಂಡು ಬೀಡಿ